ಆಸೆ, ದುರಾಸೆ, ದುರಾಸೆಯ ದುರಂತಕ್ಕೆ ಕಾರಣವೆಂದು ಗೊತ್ತಿದ್ದರು ಸೀತೆಯ ಆಸೆಗಾಗಿ ಅಂದು ನಡೆಯಿತು ರಾಮಾಯಣ. ಕೌರವ ರಾಜನು ಭೂಮಿಯ ದುರಾಸೆಗೆ ಬಿದ್ದಾಗ ಅಂದು ನಡೆಯಿತು ಮಹಾಭಾರತದ ಕುರುಕ್ಷೇತ್ರ ಯುದ್ಧ. ಈ ಕಲಿಯುಗದಲ್ಲಿ ನಾನೇ ಕುಬೇರನಾಗಬೇಕೆಂದು ಆಸೆ ಪಟ್ಟು ನಾನು ಹೂಡಿರುವ ಈ ಚಕ್ರವ್ಯೂಹದಲ್ಲಿ ಆ ಜಯವೀರ ಕ್ರಾಂತಿವೀರನನ್ನು ನನ್ನ ಸೇಡೆಂಬ ಗುಂಡಿಗೆಗೆ ಆಹುತಿ ಮಾಡಿ ಅದೇ ರವಿಕಾಂತನಿಂದ ಅವರ ವಿದ್ಯಾಚೇತನ ಸಂಸ್ಥೆಯನ್ನು ಧ್ವಂಸ ಮಾಡಿ ನನ್ನ ಆಸೆ ಪೂರೈಸಿಕೊಳ್ಳದಿದ್ದರೆ ನಾನು ದೇವೇ ಗೌಡನೇ ಅಲ್ಲ. ಜಿತೇಂದ್ರ, ಜಿತೇಂದ್ರ,
ನಿಮ್ಮ ಆಜ್ಞೆಗೆ ರೆಡಿಯಾಗಿ ನಿಂತಿದ್ದಾನೆ ಈ ಬಾಹು ಬಲಶಾಲಿ ಭುಜಂಗ.
ಸೇಡಿನ ತಳಪಾಯಕ್ಕೆ ಕಳುಹಿಸಿದ ಆ ಗಜರಾಜ ಇನ್ನು ಏಕೆ ಬರಲಿಲ್ಲ?
ಆ ಕೆಲಸ ಅಷ್ಟು ಸುಲಭವಲ್ಲ ಗೌಡ್ರೆ. ಕಾಡಿನೊಳಗೆ ನೂಕಿ ಆ ಕಾಡು ರಾಜನ ಕಣ್ಣು ತಪ್ಪಿಸಿ ಔಷಧಿ ಬಾಟಲಿಯನ್ನು ಬದಲಾಯಿಸಿ ಬರುವುದೆಂದರೆ ಹನುಮಂತನು ಸಮುದ್ರಕ್ಕೆ ಹಾರಿ ಲಂಕೆಗೆ ಹೋಗಿ ಬಂದಂತೆಯೇ ಸರಿ.
ಜಿತೇಂದ್ರ, ಹನುಮಾನದ ಮಾತಿಗೆ ಮನ್ನಣೆ ಕೊಡುವ ಸಮಯವಿದಲ್ಲ. ನಾನು ಈ ನಾಡಿನ ದೊರೆಯಾಗಬೇಕು. ನಾನು ದೊರೆಯಾಗಬೇಕಾದರೆ ಆ ತ್ರಿಮೂರ್ತಿಗಳ ಸಂಹಾರವಾಗಲೇಬೇಕು.
ಆ ಕಾಲ ಇನ್ನು ಹತ್ತಿರ ಬಂದ ಬಂದಿಲ್ಲವೆಂದ್ರೆ ಹ ನೀವೆಲ್ಲ ನನ್ನ ಪಾಲಿಗೆ ಇದ್ದು ಸತ್ತಂತೆ. ಮುತಾಲಿಕ, ಮುತಾಲಿಕ,
ಹೊಡ್ದಿತ್ತೇನ್ರಿ ನಿಮ್ಮ ಪಾದಕ್ ಶರಣ. ಗೌಡ್ರ, ನನ್ನ ಪ್ಲಾನಿಗೆ ನಾಳೆ ಎಲ್ಲರ ಕಾರಿ ದುರ್ಮರಣ ಹಂಗಂತ ನಾ ಹೇಳಿ ಆ ವಿಷಯ ಬಾಸ್ಲಿ ಕೊಟ್ಟು ಕಳ್ಸೇನ್ರಿ ಆ ಗಜರಾಜನ ಕೈಯಾಗ ಅವ್ರ ಮರಣದ ತಾರೀಕು.
ಮುತಾಲಿಕ!
ಹಾಗಿದ್ರೆ ಇನ್ನು ಏಕೆ ಬರಲಿಲ್ಲ ಆ ಗಜರಾಜ?
ಬಂದೆ ಜಿತೇಂದ್ರ, ಬಂದೆ. ಸಿಂಹದ ಗುಹೆ ಒಳಗೆ ಹೊಕ್ಕು ಆ ಸಿಂಹದ ಜೊತೆ ಆಟವಾಡಿ ಪಾಠ ಮಾಡಿ ಡೇಟ್ ಹೇಳಿ ಬರಬೇಕಾದರೆ ಇಷ್ಟೆಲ್ಲ ಸಮಯ ಬೇಕಾಯಿತು ಗೊತ್ತಾ? ನಾನು ಯಾರು, ನನ್ನ ತಾಕತ್ತೇನು ನೀವಿನ್ನು ಅರ್ಥ ಮಾಡಿಕೊಂಡಿಲ್ಲವೇ?
ಅರ್ಥವಾಗಿದೆ ಗಜರಾಜ, ಅರ್ಥವಾಗಿದೆ. ಆದರೆ ಹೋದ ಕೆಲಸ ಸಕ್ಸಸ್ಸು ನೋ ಸಕ್ಸಸ್ಸು ಮೊದಲು ಹೇಳು.
ಗೌಡ್ರೆ, ಶ್ರೀರಾಮನ ಬಾಣಕ್ಕೆ ಆ ರಾವಣನ ಹತ್ತು ತಲೆ ಉಳಿದಂತೆ, ಆ ಶ್ರೀಕೃಷ್ಣನ ಚಕ್ರಕ್ಕೆ ಕಂಸ ಚಾಣೂರರೇ ಸತ್ತಂತೆ, ನನ್ನ ಪ್ಲಾನ್ ಎಂಬ ಬಾಣಕ್ಕೆ ಆ ಕ್ರಾಂತಿವೀರನ ತಲೆ ನಾಳಿಗೆ ಉಳುತ್ತಾ ಇದೆ. ಅಂತಹ ಕೆಲಸ ಸುಲಭದಿಂದ ಮಾಡಿ ಬಂದಿದ್ದೇನೆ.
ಇದನ್ನು ಸತ್ಯವಾಗಿಯೂ ಮಾಡಿ ಬಂದಿದ್ದೀಯಾ? ಅದೇಗಂತ ಮೊದಲು ಹೇಳು ಗಜರಾಜ. ಸಮಾಧಾನದಿಂದ ಕೇಳಿಸಿಕೊಂಡು ನಿಧಾನವಾಗಿ ಅರಗಿಸಿಕೊಳ್ಳುವೆ.
ಆ ರವಿಕಾಂತ ಇಟ್ಟ ಕಣ್ಣಿನ ಔಷಧಿ ಬಾಟ್ಲಿಯನ್ನು ನಾನು ತಗೊಂಡು ನನ್ನ ಯಾಸಿಡ್ ಮಿಶ್ರಿತ ಔಷಧಿ ಬಾಟ್ಲಿ ಅಲ್ಲೇ ಇಟ್ಟು ನಾ ಆಗ ತಕ್ಷಣ ಮರಿಗೆ ನಿಂತು ಬಿಟ್ಟೆ. ಆ ಕ್ಷಣದಲ್ಲಿ ಆ ಕ್ರಾಂತಿವೀರ ಅಲ್ಲಿಗೆ ಬಂದು ಅವರ ಯೋಗಕ್ಷೇಮ ಕೇಳಿ, ಅಣ್ಣ ನಿನ್ನ ಸೇವೆ ಮಾಡ್ತೀನಿ ಅಂತ ಅಲ್ಲಿದ್ದ ನನ್ನ ಬಾಟ್ಲಿ ತೆಗೆದು ಅವರಣ್ಣನ ಕಣ್ಣಿಗೆ ಹಾಕಿಯೇ ಬಿಟ್ಟ. ಹಾಕಿದ ತಕ್ಷಣ ಉರಿ ಉರಿ ಕಣ್ಣಲ್ಲಿ ಉರಿ ಎಂದು ಚೀರಾಡಲಿಕ್ಕೆ ಶುರು ಮಾಡಿಕೊಂಡ.
ಮುಂದೇನಾಯ್ತು?
ಮುಂದೇನಾಗುತ್ತೆ ಗೌಡ್ರೆ?
ಕಣ್ಣು ಕಳೆದುಕೊಂಡ ಜಯವೀರ, ಲೇ ತಮ್ಮ, ರವಿಕಾಂತ ಬರುವ ಹೊತ್ತಾಯಿತು, ನೀ ಅವನ ಕೈಯಲ್ಲಿ ಸಾಯಬೇಡ ಅಂತ ಹೊರ ಕಳಿಸೇ ಬಿಟ್ಟ.
ಆಗ ರವಿಕಾಂತ ಬಂದು ಅದನ್ನೆಲ್ಲವನ್ನು ನೋಡಲಿಲ್ಲವೇ?
ಬಂದು ನೋಡಿದ, ಅದೆಲ್ಲ ನೋಡಿಕೊಂಡು ಆಘಾತ ಮಾಡಿಕೊಂಡ. ಈ ಔಷಧಿ ಯಾರು ಹಾಕಿದರು, ಇಲ್ಲಿಗೆ ಯಾರು ಹೊಸಬರು ಬಂದಿದ್ದರು ಅಂತ ಸಾಕಷ್ಟು ಕೇಳಿದರು. ಅವರು ಮೂಕರಾಗೇ ನಿಂತಿದ್ದರು. ಆಗ ನಾನಿಲ್ಲಿಗೆ ಓಡಿ ಬಂದೆ.
ಗುಡ್.
ಮುಂದೇನಾಯಿತು ನನಗೆ ತಿಳಿದಿಲ್ಲ.
ಗುಡ್, ಇದು ಒಳ್ಳೆ ದೊಡ್ಡ ಕೆಲಸ. ನಿಮಗೆ ತುಂಬಾ thanks.
ಮಾತಲೆ ಬಾಯಿನ ಔಷಧಿ ಹಾಕಿದವರು ಯಾರಂತ ಆ ರವಿಕಾಂತನಿಗೆ ತಿಳಿಯಲಿಲ್ಲವಲ್ಲ. ಏನು ಆ ಕ್ರಾಂತಿವೀರನೇ ಅಪರಾಧಿ ಎಂದು ತಿಳಿಸುವುದು ಹೇಗೆ?
ಕರೆಕ್ಟ್, ಇಲ್ಲೇ ಇರೋದು ಮುಖ್ಯ ಪಾಯಿಂಟ್. ಗೌಡೆ, ಇಲ್ಲಿಗೆ ಆ ರವಿಕಾಂತ ಬಂದೇ ಬರ್ತಾನೆ. ನಾ ಕೆಲಸ ಅವನಿಗೆ ತಿಳಿಸೇ ತಿಳಿಸ್ತೇನೆ. ಓಕೆ?
ನೀ ಈ ಕೆಲಸವನ್ನು ಈಗಲೇ ತಿಳಿಸಿದರೆ ನಿನಗೆ ಪ್ರತ್ಯೇಕ ಒಂದು ಕೋಟಿ ಹಣ.
<laughs> ತಗರಿ, ಈಗ ಮೊದ್ಲು ಒಂದ್ ನೈಟಿ ಹಾಕ್ರಿ.
ಮುತ್ತು, ಈಗ ಬೇಗ ತರಿಸ್ಲಿ ಒಂದು ಬ್ಯೂಟಿಫುಲ್ ಹುಡುಗಿ. ನಡಿಲಿ ಡ್ಯಾನ್ಸ್ ಎಂಬ duty.
Hello, beauty ಪ beautiful girl, one two three.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ.
ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ. ಹಾ ಹಾ ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ,
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ, ನಾಳೆಯ ಭರವಸೆ ಈ ದಿನ ಸ್ವರ್ಗವು ನೋಡ.
ಏಯ್, ಏನ ಮಾಡ್ತಿಲೇ ದೇವೇಗೌಡ?
ಏನು ಏಕವಚನದಲ್ಲಿ ನಿನ್ನ ಮಾತುಗಳೇ? ವೆರಿ ಗುಡ್, ವೆರಿ ಗುಡ್. ಇರಲಿ ಇರಲಿ. ಏಕೋ ಮುಖದಲ್ಲಿ ನಗುವಿಲ್ಲ, ಕೈಗಳಲ್ಲಿ ಬಲವಿಲ್ಲ, ಮಾತಿನಲ್ಲಿ ಛಲವಿಲ್ಲ, ಮಾತಿನಲ್ಲಿ ನಗುವಿಲ್ಲವಲ್ಲ ಏಕೆ? ಇಂದು ನಿನಗೆ ಏನಾಯ್ತು?
ಕಂದಕದಲ್ಲಿ ಕರಿಯ ಹತ್ತಿ ಮೆರೆದ ನಿನಗೇನಾದರೂ ಅಗ್ನಿ ಪರೀಕ್ಷೆಯೇ?
ಆ ಕಾಲ ಇವರಿಗೆ ತೀರ ಹತ್ತಿರ ಬಂದಿದೆ ಜಿತೇಂದ್ರ. ಯಾಕೆ ರವಿಕಾಂತ?
ಏಯ್, ಬಾಯಿ ಮುಚ್ಚಲೇ ನರಸತ್ತನ ಮರ್ದಗಳ. ಮಾಡಬಾರದ ಹೇಸಿ ಕೆಲಸ ಮಾಡಿ ನನಗೆ ಬಣ್ಣ ಹಸ್ತೀರ. ಜೈವೀರನನ್ನು ಕಟ್ಟಿ ಹಾಕಿ ಹೊಡೆದು ಬಡಿದು ಕಣ್ಣು ತೆಗೆದವರು ಯಾರು? ಅವನ ಆಸ್ತಿ ಬರ್ಸಿಕೊಂಡು ಮನೆಯಿಂದ ಹೊರಗೆ ತೆಗೆದವರು ಯಾರು? ಅದನ್ನ ವಿಚಾರಿಸಿ ನಿಮ್ಮ ರುಂಡ ಚಂಡಾಡಕ್ ಬಂದಲ್ಲೇ ಮಕ್ಕಳ.
ಗೌಡ್ರ ಗೌಡ್ರ, ಯಾಕ ಈ ಹಾದಿ ಸ್ವಲ್ಪ ಎಡವಟ್ ಕಂಡಂಗ ಆಗಾಕತೈತಲ್ರಿ?
ತಾರಕ,
ಏ
ಹಾದಿ ತಪ್ಪಿಸಬೇಡ, ಸುಮ್ಮನೆ ನಿಂತ್ಕೊಳ್ಳು.
ಲೇ, ಆವೇ ಸುಮ್ಮನೆ ನಿಂತ್ಕೊಳ್ಳೋದು. ನೀ ಮಾಡಿದ ಹೇಸ್ ಕೆಲಸ ನೋಡಿ ನನ್ನ ಕೋಪಾಗ್ರೆ ಕೆರಳಿ ಹಾವಾಗಿ ಕಚ್ಚಲು ಹೆಡಿ ಹತ್ತಿ ನಿಂತಿದೆ ಅಂದಾಗ ನನಗೆ ಸತ್ಯ ಬೇಕು. ಸತ್ಯಕ್ಕಾಗಿ ನಿತ್ಯ ಸಾಯುವ ನನಗೆ ನಿಮ್ಮೆಲ್ಲರ ರಕ್ತ ಬೇಕಲೇ ಮಕ್ಕಳ.
ಕರೆಕ್ಟ್ ಪಾಯಿಂಟ್ ನಿಮ್ಮದು. ಸತ್ಯಕ್ಕಾಗಿ ನಡೆಯುವ ನಿಮಗೆ ಅವರ ರಕ್ತ ಬೇಕು ನಿಜ. ಆದರೆ ಕೇಳು, ಹಣಕ್ಕಾಗಿ ಗೌಡರು ಹೊಡೆದಿದ್ದು ನಿಜ, ಮನೆಯಿಂದ ಹೊರ ನೂಕಿದ್ದು ನಿಜ. ಆದರೆ ಸತ್ಯವಂತನಾದ ನೀನು ಜಯವೀರನನ್ನು ತೋರಿಸಿದ್ದು ನಿಜ. ಆದರೆ ನೀ ತಂದ ಔಷಧಿ ಬದಲಾಯಿಸಿ ಬೇರೆ ಔಷಧಿ ಹಾಕಿ ಕಣ್ಣು ಕಳೆದು ಹೋದವರು ಯಾರು ಅಂತ ನಿನಗೆ ಸತ್ಯ ತಿಳಿದಿಯೇ? ಹೇಳು.
ಲೇ, ಯಾರವನು? ಸತ್ಯದ ಮರ್ಮ ನಿನಗೆ ಗೊತ್ತೇ?
ನನಗೆ ಗೊತ್ತಿಲ್ಲವೆಂದು ತಿಳಿದುಕೊಂಡಿಯ? ನಾನು ಯಾರು ಗೊತ್ತೇ? ನಟಬ್ರಹ್ಮ. ಆದರೆ ನಾನಿನ್ನನ್ನು ತ್ರಿಲೋಕ ಜ್ಞಾನಿ ಎಂದು ತಿಳಿದಿದ್ದೆ. ಆದರೆ ಅದು ಸುಳ್ಳಾಯಿತು. ಇದಕ್ಕೆ ಉತ್ತರ ಬೇರೆ ಯಾರು ಹೇಳಬೇಕಾಗಿಲ್ಲ, ಆ ಜಯವೀರ ಜಯಮ್ಮನೆ ಹೇಳಬೇಕು. ಸತ್ಯದಿಂದ ಅವರನ್ನೇ ಕೇಳು.
ಗಜರಾಜ, ಈ ಮಾತು ಸತ್ಯವೇ?
ನನ್ನದು ಸತ್ಯವಾದ ಮಾತು. ನೀನಿಟ್ಟ ಔಷಧಿ ಬದಲಾಯಿಸಿದ್ದು ಯಾರು? ಅದನ್ನು ಅವರ ಕಣ್ಣಲ್ಲಿ ಹಾಕಿದವರು ಯಾರು?
ಯಾರವನು?
ಅವನೇ ನಮ್ಮೆಲ್ಲರ ಪ್ರಾಣವೈರಿ ಆ ಕ್ರಾಂತಿವೀರ.
ಏನು ಹೇಳುತ್ತಿರುವಿ ನೀನು? ಸತ್ಯವನ್ನೇ ಹೇಳು.
ಈ ಮಾತನ್ನು ನೀನು ನಂಬುವುದಿಲ್ಲವೆಂದು ತಿಳಿದು ವಿಡಿಯೋ ಮಾಡಿ ತಂದಿದ್ದೇನೆ, ತಗೋ ನೋಡಿಲಿ.
ಕ್ರಾಂತಿವೀರ, ನನ್ನ ರೋಷ ಬೆಮ್ಮಂಡಿಗಳಿಗೆ ನೀನೇ ಹಾಯ್ದು ನೀನೇ ಸಾಯಲು ಸಿದ್ಧವಾದಲು ಅದಮ. ಇಲ್ಲಿಯವರೆಗೆ ನಿನ್ನ ಕೆರಳಿ ಕೆರಳಿ ಕೈ ಬಿಟ್ಟು ಹಿಡಿದಿದ್ದೆ ಅಂದರೆ ನಿನ್ನ ಸ್ವಂತ ಅಣ್ಣನೇ ಸಾಯಿಸಲು ಕೈ ಹಾಕಿದ ನೀನೊಬ್ಬ ಸೋದರನೇ.
ಗೌಡ, ಈಗ ನಮ್ಮ ಕೆಲಸ
ಸಕ್ಸಸ್ಫುಲ್. ಇದ್ದರೆ ಇರಬೇಕು ನಿನ್ನಂತ ಚಾಣಾಕ್ಷ ಗೆಳೆಯ.
ಇಂತಹ ಚಾಣಾಕ್ಷ ಗೆಳೆಯರಿಗೆ ನಾನು ಕಾವಲುಗಾರನಾಗಿ ನಿಂತಾಗಲೇ ನಿಮ್ಮ ಕೆಲಸ ಸಕ್ಸಸ್ಫುಲ್.
ಯಾಕೋ ಮುತಾಲಿಕ, ನಾವು ಸಂತೋಷದಿಂದ ನಗುತ್ತಿರುವಾಗ ನೀನು ತಡವರಿಸುತ್ತಾ ನಿಂತಿರುವೆಲ್ಲ ಯಾಕೆ?
ಗೌಡ್ರ, ನಾ ತಡವರ್ಷ ಅಂತ ನಿಂತಿಲ್ರಿ, ನಿಮ್ಮ ಇತಿಹಾಸನ ಬರಿಯಾಕ ಬರಿಯಾಕತ್ತಿದ್ದೆ.
ಅಂದ್ರೆ
ಮತ್ ಹೊಳಿ ಬಂದು ಆ ಸಮಾಚಾರ ಕೇಳ್ತಾನಿಂದಲ್ಲ ಆ ರವಿಕಾಂತ ಯಾಕ ಅಂತ.
ಹೌದಲ್ಲ ಗೌಡ್ರಿ, ಈಗ ಅರ್ಥವಾಯಿತು ನನಗೆ.
ಅದಕ್ಕಿರೋದು ಈಗ ಒಂದೇ ಒಂದು ದಾರಿ.
ಅದೇನಂತ ನೀನ ಹೇಳಬರು ಗರ್ಜರಾಜ.
ಈಗಂತೂ ನಡೀತಾ ಇದೆ ಆ ಕ್ರಾಂತಿವೀರ ರವಿಕಾಂತರ ಯುದ್ಧ. ಆ ಯುದ್ಧದ ಗದ್ದಲದಲ್ಲಿ ಆ ಕ್ರಾಂತಿವೀರನ ವಿದ್ಯಾಸಂಸ್ಥೆಗೆ ಬೆಂಕಿ ಇಟ್ಟು ನಮ್ಮ ಕಾರ್ಯ ಸಾಧಿಸಿ ಈ ಅಪವಾದವನ್ನು ಆ ರವಿಕಾಂತನಿಗೆ ಹೇರಿ ಬಿಡೋಣ. ಯಾಕೆ?
ಈ ಪ್ಲಾನ್ ಸರಿಯಾಗೇ ಇದೆ. ಜಯಚಂದ್ರ, ಈಗಲೇ ಹತ್ತು ಜನ ರೌಡಿಗಳನ್ನು ಕರೆದುಕೊಂಡು ಹೋಗಿ ಆ ಕೆಲಸವನ್ನು ನೀನೇ ಮಾಡಿಬಿಡು.
ಆಯ್ತು ಗೌಡ್ರೆ.
ಏ ಬ್ಯಾಡ್ ತಡಿಲಿ, ಬ್ಯಾಡ್ಲಿ ಮಂಗೆ ನನ್ನ ಮಗನ. ಆ ವಿದ್ಯಾಶಾಲಿ ಸುಡಬಾರ್ದು, ಸುಡೋದು ಪಾಪ, ಅದ್ರ ಪಾಪ ಮಹಾಪಾಪ. ಆ ಮಕ್ಕಳ ಶಾಪ ನಮ್ನೆಲ್ಲರನ್ನು ತಡ್ತೈತಲಿ.
ಹೇ ಮುತಾಲಿಕ, ಸೋಮನೇರು, ನಿನಗಿದು ಅರ್ಥವಾಗುವುದಿಲ್ಲ. ಅದಕ್ಕೆಲ್ಲ ನಾನಿದ್ದೇನೆ.
ಮುತಾಲಿಕ, ಈ ಕೆಲಸಕ್ಕೆ ಅಡ್ಡ ಬರಬೇಡ. ಬನ್ನಿ ಒಳಗಡೆ ಹೋಗೋಣ.